ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ನಾಟಿ ಹಸುವಿನ ಗೀಬಾಲಿಂದ ಇವತ್ತು ನಾನು ಗಿಣ್ಣ ಮಾಡಿದ್ದೀನಿ. ಈ ಗಿಣ್ಣನ ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಟ್ಟು ತಿನ್ನುವಂತಹ ಗಿಣ್ಣ ಇದು. ಕೆಲವರಿಗೆ ಇಷ್ಟ ಆಗೋದಿಲ್ಲ. ನನಗಂತೂ ಈ ಗಿಣ್ಣ ಅಂದರೆ ತುಂಬಾ ಇಷ್ಟ. ನನಗೆ ಹಲ್ನೋವು ಇದೆ, ಸ್ವಲ್ಪ ಸಿಹಿ ತಿಂದರೂ ಸಹ ಹಲ್ನೋವು ಹಿಂದೆನೇ ಬಂದ್ಬಿಡುತ್ತೆ. ಆದರೂ ಸಹ ನಾನು ಈ ಗಿಣ್ಣನ ತುಂಬ ಇಷ್ಟಪಟ್ಟು ತಿಂತೀನಿ ಮತ್ತು ಖಾಲಿಯಾಗೋವರೆಗೂ ತಿಂತಾನೆ ಇರ್ತೀನಿ. ಅಷ್ಟು ಇಷ್ಟ ಈ ಗಿಣ್ಣ ನನಗೆ. ಗಿಣ್ಣ ಅಂದರೆ ಕೆಲವರು ತುಂಬ ಇಷ್ಟಪಟ್ಟು ತಿಂತಾರೆ, ಮತ್ತು ಇನ್ನೂ ಕೆಲವರು ಹೇಳ್ತಾರೆ ಗಿಣ್ಣ ಅಂದರೆ ನನಗೆ ತುಂಬ ಇಷ್ಟ, ಆದರೆ ನಾನು ತಿನ್ನೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಆ ಥರ ಹೇಳ್ತಾರೆ ಅಂದರೆ, ಈ ಗಿಣ್ಣ ಸ್ವಲ್ಪ ಹೀಟು, ಇದನ್ನು ತಿಂದರೆ ಬಾಡಿ ಬೇಗ ಹೀಟ್ ಆಗಿಬಿಡುತ್ತೆ. ಹಾಗಾಗಿ ಕೆಲವರು ಇಷ್ಟ ಇದ್ದರೂ ಸಹ ಗಿಣ್ಣನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಗರ್ಭಿಣಿ ಮಹಿಳೆಯರೇನಾದರೂ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಆಗಿರುತ್ತೆ ನೋಡಿ, ಅಂಥವ್ರು ಏನಾದರೂ ಈ ಗಿಣ್ಣನ ತಿಂದುಬಿಟ್ರೆ ಹಂಡ್ರೆಡ್ ಪರ್ಸೆಂಟು ಬೆಳಗಾಗುವಷ್ಟರಲ್ಲಿ ಅಬೋಷನ್ ಆಗೋದಂತೂ ಗ್ಯಾರಂಟಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಗೊತ್ತಿಲ್ಲದೇ ಈ ಗಿಣ್ಣನ ತಿಂದ್ಬಿಟ್ಟು ತುಂಬ ನೋವನ್ನು ಅನುಭವಿಸಿದ್ದೀನಿ. ಹಾಗಾಗಿ ನನಗೆ ಗೊತ್ತಿರೋದನ್ನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಗರ್ಭಿಣಿ ಮಹಿಳೆಯರಿಗೇನಾದರೂ ಈ ಗಿಣ್ಣನ ತಿನ್ನಬೇಕು ಅಂತ ಆಸೆ ಇದ್ದರೆ ದಯವಿಟ್ಟು ಒಂಬತ್ತು ತಿಂಗಳ ಒಳಗಡೆ ಯಾವುದೇ ಕಾರಣಕ್ಕೂ ಇದನ್ನು ತಿನ್ನಬೇಡಿ. ಒಂಬತ್ತು ತಿಂಗಳ ನಂತರ ಇದನ್ನು ತಿನ್ನಬಹುದು. ಇವಾಗ ನಾನು ಈ ಗಿಣ್ಣನ ಯಾವ ರೀತಿ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನು ಡೈರಿ ಹಾಲು ತಗೊಂಡಿದ್ದೀನಿ, ಪ್ಯಾಕೆಟ್ ಹಾಲು ತಗೊಂಡಿಲ್ಲ. ಡೈರಿ ಹಾಲನ್ನು ಮುಕ್ಕಾಲು ಲೀಟರಷ್ಟು ತಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ಗೀ ಬಾಲನ್ನು ಹಾಕ್ತಾ ಇದ್ದೀನಿ. ನಾವು ಗಿಣ್ಣ ಮಾಡುವಾಗ ಹಾಲನ್ನು ಕಾಯಿಸಬಾರ್ದು, ಮತ್ತು ಅದಕ್ಕೆ ನೀರು ಸಹ ಹಾಕಬಾರ್ದು. ಹಾಲನ್ನು ನಾವು ಯಾವ ರೀತಿ ತಗೊಂಡು ಬಂದಿರ್ತೀವಿ ಅದೇ ರೀತಿ ಹಾಕಬೇಕು. ಒಂದು ವೇಳೆ ಹಾಲು ಗಟ್ಟಿ ಇದೆಯಲ್ಲ ಅಂತ ನಾವು ಸ್ವಲ್ಪ ನೀರು ಹಾಕಿದ್ರೂ ಸಹ ಗಿಣ್ಣ ಗಟ್ಟಿ ಬರೋದಿಲ್ಲ, ತುಂಬ ತೆಳುವಾಗಿ ಬಂದ್ಬಿಡುತ್ತೆ. ಇವಾಗ ಹಾಲಿನ ಜೊತೆ ಗೀ ಬಾಲು, ಸಕ್ಕರೆ ಮತ್ತು ಅರ್ಧ ಸ್ಪೂನ್ ಏಲಕ್ಕಿ ಪುಡಿನ ಹಾಕಿ ಅದನ್ನು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಇವಾಗ ನಾವು ಈ ಗಿಣ್ಣನ ಹವೆಯಲ್ಲಿ ಬೇಯಿಸ್ತಾ ಇರೋದ್ರಿಂದ ಸಕ್ಕರೆನ ಚೆನ್ನಾಗಿ ಕರ್ಗೋವರೆಗೂ ತಿರುಗಿಸ್ಬಿಟ್ಟು ಆ ನಂತರ ಇದನ್ನು ಬೇಯೋದಕ್ಕೆ ಇಡಬೇಕು. ಒಂದು ವೇಳೆ ಹಾಗೆ ಸಕ್ಕರೆನ ಹಾಕ್ಬಿಟ್ಟು ನಾವು ಬೇಯೋದಕ್ಕೆ ಇಟ್ಟರೆ ಸಕ್ಕರೆ ಕರ್ಗೋದಿಲ್ಲ. ಆ ಗಿಣ್ಣ ಚೆನ್ನಾಗಿ ಬೆಂದರೂ ಸಹ ಸಕ್ಕರೆ ಹಾಗೇನೆ ಇರುತ್ತೆ. ಹಾಗಾಗಿ ನಾವು ಸಕ್ಕರೆನ ಚೆನ್ನಾಗಿ ಕರಗಿಸ್ಬಿಟ್ಟು ಇಡಬೇಕಾಗುತ್ತೆ ಬೇಯೋದಕ್ಕೆ. ಇವಾಗ ನಾನು ಒಂದು ಇಡ್ಲಿ ಪಾತ್ರೆ ತಗೊಂಡಿದ್ದೀನಿ. ಈ ಗಿಣ್ಣನ ಕುಕ್ಕರ್ನಲ್ಲೂ ಸಹ ಬೇಯಿಸ್ಕೊಬಹುದು, ಆದರೆ ನಾನಿಲ್ಲಿ ಇಡ್ಲಿ ಪಾತ್ರೆ ತಗೊಂಡು ಅದರೊಳಗಡೆ ಸ್ವಲ್ಪ ನೀರು ಹಾಕಿ ಕೆಳಗಡೆ ಇರುವಂತಹ ಪ್ಲೇಟನ್ನು ಉಲ್ಟಾ ಮಾಡಿ ಅದ್ರ ಮೇಲೆ ಗೀ ಬಾಲನ್ನು ಇಡ್ತಾ ಇದ್ದೀನಿ. ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಈ ಗಿಣ್ಣ ಬೇಗ ಬೇಯೋದಿಲ್ಲ, ಒಂದು ಅರ್ಧ ಗಂಟೆನಾದರೂ ಇದನ್ನು ಬೇಯಿಸ್ಕೊಬೇಕು. ಇವಾಗ ನಾನು ಮುಚ್ಚಳ ಮುಚ್ಚಿ ಇದನ್ನು ಅರ್ಧ ಗಂಟೆ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಅರ್ಧ ಗಂಟೆ ನಂತರ ನಾನಿಲ್ಲಿ ಆ ಇಡ್ಲಿ ಪಾತ್ರೆ ಮುಚ್ಚಳ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಗಿಣ್ಣ ಯಾವ ರೀತಿ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಸೂಪರಾಗಿ ರೆಡಿಯಾಗಿದೆ, ಸ್ವಲ್ಪನೂ ಹೊಡೆದೋಗಿಲ್ಲ. ಕೆಲವೊಂದು ಟೈಮು ಏನಾಗುತ್ತೆ ಅಂದರೆ ಉಡಿ ಉಡಿ ಆಗ್ಬಿಟ್ಟಿರುತ್ತೆ ಗಿಣ್ಣ. ನಾವು ಹಸಿ ಗೀಬಾಲಿಂದ ಗಿಣ್ಣ ಮಾಡೋದ್ರಿಂದ ಗಿಣ್ಣ ಸ್ವಲ್ಪನೂ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ. ಇವಾಗ ನಾನು ಅದು ಚೆನ್ನಾಗಿ ಬೆಂದಿದೆಯೋ ಇಲ್ವಾ ಅಂತ ಒಂದು ಸ್ಪೂನಿಂದ ನೋಡ್ತಾ ಇದ್ದೀನಿ ನೋಡಿ. ಸ್ಪೂನಿಗೆ ಅಂಟಿದ್ರೆ ಅದು ಇನ್ನೂ ಬೆಂದಿಲ್ಲ ಅಂತ, ಸ್ಪೂನಿಗೆ ಅಂಟಿಲ್ಲ ಅಂದರೆ ಅದು ಬೆಂದಿದೆ ಅಂತ. ಇವಾಗ ನಾನು ಒಂದು ಚಾಕುವಿನಿಂದ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಪಾತ್ರೆಯಲ್ಲೇ ನಾವು ಇದನ್ನು ಕಟ್ ಮಾಡ್ಕೊಬೇಕು, ಯಾಕೆಂದರೆ ಅದನ್ನು ತೆಗೆದು ತಿನ್ನೋದಕ್ಕೆ ತುಂಬಾ ಸುಲಭವಾಗುತ್ತೆ. ಹಾಗಾಗಿ ಇವಾಗ ನಾನು ಬೇರೆ ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಗಿಣ್ಣ ಯಾವ ರೀತಿ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈ ಗಿಣ್ಣನ ಅಕ್ಕಿ ದೋಸೆ ಮತ್ತು ರಾಗಿ ದೋಸೆ ಜೊತೆ ತಿಂತಾ ಇದ್ದರೆ ಒಂದರಿಂದ ನಾಲ್ಕು ದೋಸೆ ತನಕ ತಿನ್ನಬಹುದು, ಅಷ್ಟು ರುಚಿಯಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಈ ರೀತಿ ಗಿಣ್ಣನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂತಹ ಈ ಗಿಣ್ಣ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ಮತ್ತು ನಿಮ್ಮವರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thank you.